ಬೆಳಗಾವಿಯ ಉದ್ಯಮಬಾಗದಲ್ಲಿರುವ ಸರ್ಕಾರಿ ಉಪಕರಣಾಗಾರ ಮತ್ತು ತರಬೇತಿ ಕೇಂದ್ರದ ಪ್ರವೇಶ ಆರಂಭವಾಗಿದ್ದು ಮೇ ಮೂವತ್ತೊಂದರವರೆಗೆ ಕೊನೆಯ ದಿನಾಂಕವಾಗಿದೆ ಎಂದು ಕಾಲೇಜಿನ ಪ್ರಾಚಾರ್ಯ ಬಿಜಿ ಮೊಗೇರ್ ಹೇಳಿದರು. ಮಂಗಳವಾರ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ಜಪಾನ್ ಹಾಗೂ ಅಮೆರಿಕಾದಲ್ಲಿ ನಮ್ಮ ಜಿಟಿಟಿಸಿಗೆ ಪ್ರೋತ್ಸಾಹ ನೀಡುತ್ತಿದ್ದಾರೆ. ಎಸ್ಎಸ್ಎಲ್ಸಿ ಪಾಸ್ ಆದ ಮಕ್ಕಳಿಗೆ ಇದೊಂದು ಸುವರ್ಣ ಅವಕಾಶ ಇದೆ. ಆಸಕ್ತರು ಬೇಗ ಬೇಗ ಪ್ರವೇಶ ಪಡೆದುಕೊಳ್ಬೇಕು ಎಂದರು.
ನಮ್ಮದು ಸರ್ಕಾರಿ ಉಪಕರಣಗಾರ ಮತ್ತು ತರಬೇತಿ ಕೇಂದ್ರ ಅಂತ ಸಾವಿರದ ಒಂಬೈನೂರ ನಲ್ವ ತೊಂಬತ್ತೇಳರಲ್ಲಿ ಪ್ರಾರಂಭ ಆಗಿದೆ. ಈಗಾಗಲೇ ನಾಲ್ಕು ಡಿಪ್ಲೊಮಾ ಕೋರ್ಸ್ಗಳನ್ನು ನಾವು ನಡೆಸ್ತಾ ಇದ್ದೇವೆ. ಒಂದು diploma tool and die making, ಒಂದು diploma precision manufacturing, automation and robots ಮತ್ತು artificial intelligence and machine learning. ಈಗಾಗಲೇ ಪ್ರವೇಶ ಪ್ರ ಪ್ರಕ್ರಿಯೆ ಪ್ರಾರಂಭ ಆಗಿದೆ. ಕೆಲವೊಂದು ಕೋರ್ಸ್ಗಳಿಗೆ ಒಂದು ಲಿಮಿಟೆಡ್ ಸೀಟು ಭರ್ತಿ ಆಗಬೇಕಾಗಿದೆ. ಆದ್ದರಿಂದ ನಾವು ಇವತ್ತು ಈ ಕಾರ್ಯಕ್ರಮವನ್ನು ಪ್ರೆಸ್ ಮೀಟ್ ಮುಖಾಂತರ ನಾವು ಮಾಧ್ಯಮಗಳಿಗೆ ಎಲ್ಲ ಪತ್ರಿಕೆಗಳಲ್ಲಿ ಬರಬೇಕಂತ ನಾನು ವಿನಂತಿಸಿಕೊಳ್ತಾ ಇದ್ದೇನೆ. ಜಿ ಟಿ ಟಿ ಸಿ ಬಗ್ಗೆ ಎಲ್ಲವೂ ಹಿಸ್ಟ್ರಿ ಗೊತ್ತಿದೆ ಎಲ್ಲ ಮಾಧ್ಯಮದವರಿಗೆ. ನಾನು ಅದ್ರ ಬಗ್ಗೆ ಹೆಚ್ಚೇನು ಹೇಳಲಿಕ್ಕೆ ಹೋಗುವುದಿಲ್ಲ. ನಮ್ಮಲ್ಲಿ ಫೋರ್ ಇಯರ್ಸ್ ಡಿಪ್ಲೊಮಾ, ಮೂರು ವರ್ಷ ನಮ್ಮಲ್ಲಿ ಸ್ಟಡಿ ಮಾಡ್ತಾರೆ. ಒಂದು ವರ್ಷ ನಮ್ಮದು ಇಂಡಸ್ಟ್ರಿಯಲ್ ಟ್ರೈನಿಂಗ್ ಕಳಿಸ್ತೇವೆ. ಆ ಟ್ರೈನಿಂಗ್ ಹೋಗೋಕ್ಕಿಂತ ಪೂರ್ವದಲ್ಲಿ ಬೇರೆ ಬೇರೆ ಕಂಪನಿಗಳು ಸುಮಾರು ವರ್ಷ ಪ್ರತಿ ವರ್ಷ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಕಂಪನಿಗಳು ಇಲ್ಲಿ ಬಂದು ಕ್ಯಾಂಪಸ್ ಮಾಡಿ ವಿದ್ಯಾರ್ಥಿಗಳನ್ನು ಸೆಲೆಕ್ಷನ್ ಮಾಡಿ ತಗೊಂಡು ಹೋಗ್ತಾರೆ. ಆ ಟೈಮ್ದಲ್ಲಿ ವಿದ್ಯಾರ್ಥಿಗಳಿಗೆ ಒಂದು ಮಿನಿಮಮ್ ಒಂದು ಇಪ್ ಹದಿನೆಂಟರಿಂದ ಇಪ್ಪತ್ತೈದು ಸಾವಿರ ರೂಪಾಯಿ ತನಕ ಕೊಟ್ಟು ತಗೊಂಡು ಹೋಗ್ತಾ ಇದ್ದಾರೆ. ಇನ್ನು ಮುಂದಿನ ಬರುವಂಥ ದಿವಸದಲ್ಲಿ ಇನ್ನೂ ಜಾಸ್ತಿ ಸ್ಟೈಪಂಡ್ ಕೊಡುವ ಸಾಧ್ಯತೆ ಇದೆ. ಕೆಲವರು ಕಂಪನಿಗಳು ಊಟ ವಸತಿಗಳೆಲ್ಲ ಕೊಡ್ತಾರೆ, ಕೆಲವರು P F E S I ಕೊಡ್ತಾರೆ, ಕಂಪ್ನಿ ಮೇಲೆ ಡಿಪೆಂಡ್ ಆಗಿರುತ್ತೆ. ಇದು ಜಾಬ್ ಸಿಗುವಂಥ ಒಂದು ಡಿಪ್ಲೊಮಾ, ಇದು ಜಾಬ್ ಓರಿಯೆಂಟೆಡ್ ಡಿಪ್ಲೊಮಾ ಕೋರ್ಸ್. ಇದರಲ್ಲಿ ಎಪ್ಪತ್ತು ಪರ್ಸೆಂಟು ನಾವೊಂದು ಪ್ರಾಕ್ಟಿಕಲ್ ನಾವು ಪ್ರಾಕ್ಟಿಕಲ್ ಕಲಿಸ್ತಾ ಇದ್ದೇವೆ, ಮೂವತ್ತು ಪರ್ಸೆಂಟ್ ನಾವು ಥಿಯರಿಗಳನ್ನು ಮಾಡ್ತಿದ್ದೇವೆ. ಬೇರೆ ಡಿಪ್ಲೊಮಾಗೂ ಈ ಡಿಪ್ಲೊಮಾಗೂ ತುಂಬ ಅಜಗಜಾಂತರ ವ್ಯತ್ಯಾಸ ಇದೆ. ನಮ್ಮಲ್ಲಿ ಈ ಡಿಪ್ಲೊಮಾ ಮುಗಿಸಿದಂಥ diploma tool and die making ಆಗಿರ್ಬೋದು, ಪ್ರಿಸಿಷನ್ ಆಗಿರ್ಬೋದು, ಆಟೋಮೇಷನ್ ಆಗಿರ್ಬೋದು ಅಥವಾ ಆರ್ಟಿಫಿಷಿಯಲ್, ದೇಶ ವಿದೇಶದಲ್ಲೆಲ್ಲ ಕೆಲಸ ಮಾಡ್ತಾ ಇದ್ದಾರೆ. ಈಗ ನಮ್ಮಲ್ಲಿ ತುಂಬ ಲ್ಯಾಬ್ ಸೆಟಪ್ ಇದೆ. ಕೆಲವು ಮಾಧ್ಯಮ ಮಿತ್ರರೆಲ್ಲ ನೋಡಿರ್ಬೋದು. ಸುಮಾರು ಇಂಜಿನಿಯರಿಂಗ್ ಕಾಲೇಜ್, ಈಗ ಬೆಳಗಾವಿಯಲ್ಲಿ ಸುಮಾರು ಹನ್ನೊಂದು ಇಂಜಿನಿಯರಿಂಗ್ ಕಾಲೇಜ್ ಇದೆ. ಆ ಇಂಜಿನಿಯರಿಂಗ್ ಕಾಲೇಜ್ನವರು ಮತ್ತು ಡಿಪ್ಲೊಮಾ ವಿದ್ಯಾರ್ಥಿಗಳು ನಮ್ಮಲ್ಲಿ ಬಂದು ಸಹ ಇಂಟರ್ನ್ಶಿಪ್ ಮಾಡ್ತಾ ಇದ್ದಾರೆ.
ಬೆಳಗಾವಿ ಸ್ಮಾರ್ಟ್ ಸಿಟಿಯಿಂದ ಮೂರು ಅಡಿ ಪ್ರಿಂಟರ್ ಮೆಟಲ್ ಮತ್ತು three D printer plastic, robotic, power electronic ಮಷಿನ್ಗಳನ್ನು ನೀಡಿದೆ ಎಂದರು. ವಿದ್ಯಾರ್ಥಿಗಳನ್ನು ತಾಂತ್ರಿಕವಾಗಿ ಮತ್ತು ಔದ್ಯೋಗಿಕ ಜಗತ್ತಿಗೆ ತಕ್ಕಂತೆ ಸಜ್ಜುಗೊಳಿಸುವ ಉದ್ದೇಶ ಕೇಂದ್ರವಾಗಿದೆ. ಉತ್ಕೃಷ್ಟ ಕೇಂದ್ರದ ಸಮಾನದಿಂದಾಗಿ ತರಬೇತಿ ಪ್ರಕ್ರಿಯೆ ಮತ್ತಷ್ಟು ಉನ್ನತ ಮಟ್ಟಕ್ಕೇರಲಿದೆ ಎಂದರು. ರಾಜ್ಕುಮಾರ್ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು. Vinod Kolkar, K M M Kannada news, Belagavi.